ಹಾಯ್ ಎಲ್ರಿಗೂ ನಮಸ್ಕಾರ. Welcome back to my channel Ramya lifestyle Kannada vlog. ನಾನು ರಮ್ಯಾ. ನಾನಿವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇರೋದು, ನಾವು ವಿಶಾಲಿಗೆ ಹೊರಟಿದ್ವಿ. ಹೋಗ್ತಾ ದಾರಿಯಲ್ಲಿ ಇಲ್ಲಿ ಗೋಲಿ ಸೋಡಾ ಕುಡಿಯೋಣ ಅಂತ ನಿಂತಿದ್ದೀವಿ. ತುಂಬಾ ಚೆನ್ನಾಗಿರುತ್ತೆ. ಸಮ್ಮರ್ ಬಿಸಿಲು ಕೂಡ ಇತ್ತು, ಹಾಗಾಗಿ ತುಂಬ ದಿನ ಕೂಡ ಆಗಿತ್ತು. ಹಾಗಾಗಿ ಗೋಲಿ ಸೋಡಾನ ತಗೊಂಡಿದ್ದೀವಿ. ನಾನು ನನ್ನ ತಮ್ಮ ಇಬ್ಬರು ಕೂಡ ಮಸಾಲ ಸೋಡಾವನ್ನು ತಗೊಂಡ್ವಿ. ಸಮ್ಮು ಸ್ವೀಟ್ ಆ್ಯಂಡ್ ಸಾಲ್ಟ್ ಸೋಡಾನ ತಗೊಂಡ. ತುಂಬಾ ಟೇಸ್ಟ್ ಆಗಿತ್ತು, ತುಂಬಾ ಚೆನ್ನಾಗಿತ್ತು. ಹಾಗೆಯೇ ಸಿಟಿಲಿ ಸ್ವಲ್ಪ ಕೆಲಸ ಇತ್ತು, ಮುಗಿಸ್ಕೊಂಡು ನಾವು ವಿಶಾಲ್ಗೆ ಹೋಗಿದ್ದೀವಿ. ನಾವು ಯುಗಾದಿ ಹಬ್ಬಕ್ಕೆ ಮುಂಚೆ ಹೋಗಿದ್ದು ವಿಶಾಲ್ಗೆ. ವಿಡಿಯೋ ಹಾಕೋದು ಡಿಲೇ ಆಗ್ತಿದೆ. ಯುಗಾದಿಗೆ ಅಂತ ಒಳ್ಳೊಳ್ಳೆ ಆಫರ್ಸ್ ಡಿಸ್ಕೌಂಟ್ ಅನ್ನ ಕೊಟ್ಟಿದ್ರು, ಹಾಗಾಗಿ ಹೋಗಿದ್ವಿ. ವಿಶಾಲಲ್ಲಿ ಯಾವಾಗಲೂ ಆಫರ್ಸ್ ಅನ್ನ ಕೊಡ್ತಾ ಇರ್ತಾರೆ, ಆಫರ್ ಡಿಸ್ಕೌಂಟ್ಸ್ ಎಲ್ಲ ಕೊಡ್ತಾ ಇರ್ತಾರೆ. ನಾವು ಶಿವರಾಂಪೇಟೆಯಲ್ಲಿ ಇದೆಯಲ್ಲ ಆ ವಿಶಾಲ್ ಮೆಗಾ ಮಾರ್ಟಿಗೆ ಬಂದಿರೋದು. ಹಬ್ಬ ಇದ್ದಿದ್ರಿಂದ ತುಂಬಾನೇ ಜನ ಇದ್ರು. ಹಾಗೇನೆ ಬಟ್ಟೆಗಳ ಹತ್ರ ತುಂಬಾ ಜನ ಇದ್ರು. ಬಟ್ಟೆಗಳನ್ನ ಹಬ್ಬಕ್ಕೆ ಬಟ್ಟೆ ತಗೋತಾ ಇದ್ರು. ನೋಡ್ತಾ ಹೋಗಿ ಏನೆಲ್ಲ ಕಮ್ಮಿಗೆ ಹಾಕಿದ್ರು, ಏನೆಲ್ಲ ಡಿಸ್ಕೌಂಟ್ ಇತ್ತು ಅನ್ನೋದನ್ನ ನೋಡ್ತಾ ಹೋಗ್ಬೋದು. ನಾವು ವಿಶಾಲಲ್ಲಿ ಸ್ವಲ್ಪ ಥಿಂಗ್ಸ್ ಎಲ್ಲ ತಗೊಂಡ್ವಿ. ಬಿಲ್ಲಿಂಗಿಗೆ ನೋಡಿದ್ರೆ ಎಷ್ಟು ರಶ್ ಇತ್ತು ಅಂತ. ಅಲ್ಲಿಂದ ಮುಗಿಸ್ಕೊಂಡು ಏನಾದರೂ ಚಾಟ್ಸ್ ತಿನ್ಕೊಂಡು ಹೋಗೋಣ ಅಂತ ಬಂದ್ವಿ. ನಾನು ತಗೊಂಡಿರೋದು ದಹಿ ಸ್ಮ್ಯಾಶ್ ಅನ್ನ ತಗೊಂಡಿದ್ದೀನಿ. ಸಮು ಸಮೋಸ ಮಸಾಲೆಯನ್ನ ತಗೊಂಡಿದ್ದ. ಎಲ್ಲ ಕಡೆ ದಹಿ ಪೂರಿಯನ್ನ ಪೂರಿ ಒಳಗೆ ಮೊಸರು ಹಾಕಿ ಕೊಡ್ತಾರೆ. ಇಲ್ಲಿ ಪೂರಿಯನ್ನ ಸ್ಮ್ಯಾಶ್ ಮಾಡಿ, ಮಸಾಲ ಪೂರಿಗೆ ಯೂಸ್ ಮಾಡ್ತಾರಲ್ಲ ಆ ಪೂರಿಯನ್ನ ಸ್ಮ್ಯಾಶ್ ಮಾಡಿ ಅದ್ರ ಮೇಲೆ ಮಸಾಲೆ ಹಾಗೆ ತರಕಾರಿಯನ್ನೆಲ್ಲ ಹಾಕಿ ಅದ್ರ ಮೇಲೆ ದಹಿ ಹಾಕಿ ಕೊಟ್ಟಿರ್ತಾರೆ. ತುಂಬಾ ಚೆನ್ನಾಗಿರುತ್ತೆ. ಹಾಗೆಯೇ ಕ್ಯಾರೆಟು ಸೇವಿಂದ ಗಾರ್ನಿಷ್ ಮಾಡಿ ಕೊಡ್ತಾರೆ. ತುಂಬಾ ಟೇಸ್ಟಾಗಿತ್ತು, ತುಂಬಾ ಚೆನ್ನಾಗಿತ್ತು. ಇದು ಸ್ಪೆಷಲ್ ಅಂತಲೇ ಹೇಳ್ಬೋದು. ನಾನು ಇದುವರೆಗೂ ಅದು ಸ್ಮ್ಯಾಶ್ ದಹಿ ತಿಂದಿರಲಿಲ್ಲ. ಇಲ್ಲಿ ತುಂಬಾ ಚೆನ್ನಾಗಿತ್ತು. ಹಾಗೆ ಸಮೋಸ ಮಸಾಲೆ ಚೆನ್ನಾಗಿತ್ತು, ಮಸಾಲೆ ಪುರಿ ಕೂಡ ತುಂಬಾ ಚೆನ್ನಾಗಿತ್ತು. ಅದರ ನೆಕ್ಸ್ಟ್ ಡೇ ನಾವು ವಿಜಯನಗರ್ ಚಾಟ್ ಸ್ಟ್ರೀಟಿಗೆ ಬಂದಿದ್ವಿ. ಏನಾದರೂ ಚಾಟ್ಸ್ ತಿನ್ಕೊಂಡು ಹೋಗೋಣ ಅಂತ. ಸಮ್ಮುಗೆ ರಜಾ ಇರೋದ್ರಿಂದ ಎಲ್ಲೆಲ್ಲಾದರೂ ಕರ್ಕೊಂಡು ಹೋಗ್ಬೇಕಾಗಿರುತ್ತೆ. ಮೈಸೂರಲ್ಲಿ for the first time Mysore egg ಕುಲ್ಫಿಯನ್ನ start ಮಾಡಿದ್ದಾರೆ ವಿಜಯನಗರ್ ಚಾಟ್ ಸ್ಟ್ರೀಟಲ್ಲಿ. ಮೈಸೂರ್ ಎಗ್ ಕುಲ್ಫಿ ಕಾರ್ಟ್ ತರ ಮಾಡ್ಕೊಂಡಿದ್ದಾರೆ. ಎಷ್ಟೊಂದು ಜನ ವಿಡಿಯೋಸ್ ಅಲ್ಲಿ ಬ್ಯಾಂಗ್ಳೂರಲ್ಲಿ ಬೇರೆ ಬೇರೆ ಊರುಗಳಲ್ಲಿ ನೀವು ಎಗ್ ಕುಲ್ಫಿ ನೋಡಿ ಟ್ರೈ ಮಾಡಬೇಕು ಅಂತ ಇದ್ದವರು ಮೈಸೂರಲ್ಲೂ ಕೂಡ ಎಗ್ ಕುಲ್ಫಿ ಕಾರ್ಟ್ ಓಪನ್ ಆಗಿದೆ, ಹೋಗಿ ಟೇಸ್ಟ್ ಮಾಡ್ಬೋದು, ತುಂಬಾನೇ ಚೆನ್ನಾಗಿರುತ್ತೆ. ನಾವು ಕೂಡ ಹೋಗಿ ಟೇಸ್ಟ್ ಮಾಡಿದ್ವಿ. ನಾನು ಸಮು ಇಬ್ಬರು ಕೂಡ ತಗೊಂಡು ತಿಂದ್ವಿ, ತುಂಬಾನೇ ಚೆನ್ನಾಗಿತ್ತು. ಒಂದು ಎಗ್ ಕುಲ್ಫಿಗೆ ಎರಡು ಎಗ್ಗನ್ನು ಯೂಸ್ ಮಾಡ್ತಾರೆ. ಒಂದು ಎಗ್ ಕುಲ್ಫಿಗೆ ಫಾರ್ಟಿ ರುಪೀಸ್ ಚಾರ್ಜ್ ಮಾಡ್ತಾರೆ. ತುಂಬಾನೇ ಟೇಸ್ಟ್ ಆಗಿರುತ್ತೆ. ಹಾಗೆಯೇ ಅದನ್ನು ಮಾಡೋ ಪ್ರೋಸೆಸ್ ಕೂಡ ಇಲ್ಲಿ ನೀವು ವಿಡಿಯೋದಲ್ಲಿ ನೋಡ್ತಾ ಹೋಗ್ತೀರಾ. ಅದನ್ನು ತಿನ್ನೋದಕ್ಕಿಂತ ಮಾಡೋದನ್ನ ನೋಡೋದೇ ತುಂಬಾ ಖುಷಿಯಾಗಿರುತ್ತೆ. ಮಾಡಾದ್ಮೇಲೆ ತಿನ್ನೋದು ತುಂಬಾ ಚೆನ್ನಾಗಿರುತ್ತೆ. ತುಂಬಾ ಟೇಸ್ಟ್ ಆಗಿತ್ತು ಅಂತ ಹೇಳ್ಬೋದು. ಎಗ್ ಲವರ್ಸಿಗಂತೂ ತುಂಬಾ ಇಷ್ಟ ಆಗುತ್ತೆ ಅಂತಲೇ ಹೇಳ್ಬೋದು. ಹೇಗೆಲ್ಲ ಮಾಡ್ತಾರೆ ಅಂತ ನೋಡ್ತಾ ಹೋಗಿ. ಎರಡು ಎಗ್ಗನ್ನು ಕುಲ್ಫಿ ಮೌಲ್ಡಿಗೆ ಹಾಕಿ ಒಂದು ಫೈವ್ ಮಿನಿಟ್ಸ್ ವೆಯ್ಟ್ ಮಾಡಿ ಕಡ್ಡಿಯನ್ನು ಹಾಕಿದ್ರೆ ಎಗ್ ಕುಲ್ಫಿ ರೆಡಿ ಆಗುತ್ತೆ. ಅದಕ್ಕೆ ನೀವು ಇಷ್ಟಪಡೋ ಸ್ಪೈಸಸನ್ನು ಹಾಕ್ಸ್ಕೋಬೋದು. Pepper powder, chilli powder, chaat masala, peri peri masala ಹೀಗೆ ಎಲ್ಲವನ್ನ ಹಾಕಿ ಕೊಡ್ತಾರೆ. ತುಂಬಾ ಟೇಸ್ಟ್ ಆಗಿರುತ್ತೆ. ಹಾಗೆಯೇ ಮೇಲಿಂದ ಕೆಚಪ್ ಹಾಗೆ ಮಯೋನಿಸಿಂದ ಡೆಕೋರೇಟ್ ಕೂಡ ಮಾಡ್ತಾರೆ. ತಿನ್ನುವಾಗ ಆ ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ಅದ್ರ ಜೊತೆಗೆ ಟೊಮೆಟೊ ಸಾಸ್ ಹಾಗೇನೆ ಮಯೋನಿಸಿಂದ ಸರ್ವ್ ಮಾಡ್ತಾರೆ. ತುಂಬಾನೇ ಟೇಸ್ಟ್ ಆಗಿರುತ್ತೆ, ತುಂಬಾನೇ ಚೆನ್ನಾಗಿರುತ್ತೆ. ನೀವು ಕೂಡ ವಿಜಯನಗರ್ ಚಾಟ್ ಸ್ಟ್ರೀಟಿಗೆ ಹೋದ್ರೆ ಮಿಸ್ ಮಾಡದೆ ಒಂದ್ಸಲಿ ಟೇಸ್ಟ್ ಮಾಡಿ ನೋಡಿ, ತುಂಬಾನೇ ಚೆನ್ನಾಗಿದೆ. ಸಮುಗಂತೂ ತುಂಬಾನೇ ಇಷ್ಟ ಆಯ್ತು. ಅವನಿಗೆ ಎಗ್ ಐಟಮ್ಸ್ ಎಲ್ಲ ಸ್ವಲ್ಪ ಇಷ್ಟ ಆಗುತ್ತೆ. ಮತ್ತೆ ಬರೋಣ ಅಮ್ಮ ಅಂತ ಹೇಳ್ತಿದ್ದ ಸಮು. ನೀವು ಕೂಡ ಹೋಗಿ ಟ್ರೈ ಮಾಡಿ ಹೇಗಿತ್ತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಮೈಸೂರು ಎಗ್ ಕುಲ್ಫಿ ಕಾರ್ಟ್ ಇರೋದು ವಾಟರ್ ಟ್ಯಾಂಕ್ ಕಡೆಯಿಂದ ಒಂದು ಎಂಟ್ರೆನ್ಸ್ ಇದೆಯಲ್ಲ, ಅಲ್ಲಿಂದ ಸ್ವಲ್ಪ ಮುಂದೆ ಬಂದ್ರೆ ಚಾಮುಂಡೇಶ್ವರಿ ನಾಟಿ ಸ್ಟೈಲ್ ಪಕ್ಕದಲ್ಲಿ ಹಾಗೆ ಕಿಂಗ್ ಶವರ್ಮಾದ ಪಕ್ಕದಲ್ಲೇ ನಿಮಗೆ ಕಾಣಿಸುತ್ತೆ.
ಹಾಗೆಯೇ ವಿಶಾಲ್ ಮೆಗಾ ಮಾರ್ಟಿಗೆ ಹೋಗಿದ್ನಲ್ಲ, ಅಲ್ಲೆಲ್ಲ ಏನೆಲ್ಲ ತಂದಿದ್ದೀನಿ ಅನ್ನೋದನ್ನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಹಾಗೆ ನಾನು ರಿಲಯನ್ಸ್ ಮಾರ್ಟಿಗೆ ಹೋಗಿದ್ದೆ, ಅದು ಕೂಡ ವಿಡಿಯೋದಲ್ಲಿ ನೋಡಿರ್ತೀರಾ. ಅಲ್ಲಿ ಕೂಡ ನಾನು ಏನು ತಂದಿದ್ದೆ ಅನ್ನೋದನ್ನು ತೋರಿಸಿರ್ಲಿಲ್ಲ, ಅದನ್ನು ಕೂಡ ಈ ವಿಡಿಯೋದಲ್ಲಿ ನೋಡ್ತಾ ಹೋಗ್ಬೋದು. ಮೊದಲನೇದಾಗಿ ನಾನು ಯಾವಾಗಲೇ ಹೋದಾಗಲೂ ವಾಟರ್ ಬಾಟಲ್ಸನ್ನು ತಗೋತೀನಿ. ಒಂದು ಬಾಟಲ್ಗೆ ನೈನ್ಟೀನ್ ರುಪೀಸು, ನಿಮಗೆ ಕಲರ್ಸು ಡಿಸೈನ್ಸಲ್ಲಿ ಸಿಗುತ್ತೆ. ಹಾಗೇನೆ ಇದು ಸರ್ವಿಂಗ್ ಬೌಲು ಪ್ಲೇಟ್ಸನ್ನು ತಗೊಂಡಿದ್ದೀನಿ. ನನಗೆ ಈ ಥರ ಸರ್ವಿಂಗ್ ಬೌಲ್ಸಲ್ಲಿ ಏನಾದರೂ ಸ್ಪೆಷಲಾಗಿ ಮಾಡಿಕೊಂಡಾಗ ಸರ್ವ್ ಮಾಡ್ಕೊಳ್ಳೋಕ್ಕೆ ತುಂಬಾ ಇಷ್ಟ ಆಗುತ್ತೆ. ಹಾಗಾಗಿ ಈ ಬೌಲಿಗೆ ಫಾರ್ಟಿ ರುಪೀಸು. ಹಾಗೆ ಇಲ್ಲಿ ಒಂದು ಪ್ಲೇಟನ್ನು ತೊಗೊಂಡಿದ್ದೀನಿ, ಓವೆಲ್ ಶೇಪಲ್ಲಿ ಪ್ಲೇಟ್ ಇದೆ, ತುಂಬಾ ಚೆನ್ನಾಗಿದೆ. ಕ್ವಾಲಿಟಿ ವೈಸ್ ಎರಡೂ ಕೂಡ ತುಂಬಾ ಚೆನ್ನಾಗಿದೆ. ಇದಕ್ಕೂ ಕೂಡ ಫಾರ್ಟಿ ರುಪೀಸನ್ನು ಕೊಟ್ಟಿದ್ದೀನಿ. ಹಾಗೆ ಇನ್ನೊಂದು ಪ್ಲೇಟನ್ನು ತೊಗೊಂಡಿದ್ದೀನಿ, ಫುಲ್ಲು ಸ್ಟೈಲಿಶ್ ಆಗಿದೆ, ತುಂಬಾ ಚೆನ್ನಾಗಿದೆ ಪ್ಲೇಟು, ನೋಡ್ತಾ ಹೋಗಿ. ಅದಕ್ಕೂ ಕೂಡ ನಾನು ಫಾರ್ಟಿ ರುಪೀಸನ್ನು ಕೊಟ್ಟಿರೋದು. ವಿಶಾಲ್ ಮೆಗಾ ಮಾರ್ಟಲ್ಲಿ ಈ ಥರದ ಐಟಮ್ಸ್ಗಳು ತುಂಬಾ ಚೆನ್ನಾಗಿ ಸಿಗುತ್ತೆ, ಹಾಗೆ ತುಂಬಾ ಕಮ್ಮಿ ಪ್ರೈಸಲ್ಲಿ ಸಿಗುತ್ತೆ. ನಾನು ತುಂಬ ಐಟಮ್ಸ್ಗಳನ್ನು ಈ ಥರ ತೊಗೊಂಡಿದ್ದೀನಿ. ಹಾಗೆ ಗ್ಲಾಸಿನ ಐಟಮ್ಸ್ಗಳು, ಗ್ಲಾಸ್ ಬೌಲ್ಗಳು, ಬಾಕ್ಸ್ಗಳು ಎಲ್ಲ ತುಂಬಾನೇ ಚೆನ್ನಾಗಿ ಸಿಗುತ್ತೆ. ನೆಕ್ಸ್ಟ್ ನಾನು ತಗೊಂಡಿರೋದು ಒನ್ ಲೀಟರ್ದು ಆಯಿಲ್ ಕ್ಯಾನನ್ನು ತಗೊಂಡಿದ್ದೀನಿ. ಇದಕ್ಕೆ ನಾವು ಕೊಟ್ಟಿರೋದು seventy nine rupees.
So
Seventy nine ರುಪೀಸ್ಗೆ ನಿಮಗೆ ಯಾವುದೇ ಶಾಪಲ್ಲೂ ಕೂಡ ಸಿಗೋದಿಲ್ಲ. One fifty, twenty, one fifty ಹಾಗೆ ಹೇಳ್ತಾರೆ.
one
ನೋಡ್ತಾ ಇದ್ದೀರಾ, ಸೆವೆಂಟಿ ನೈನ್ ರುಪೀಸ್ಗೆ ಒನ್ ಲೀಟರ್ದು ಹಾಗೆ ಹೆವಿ ಕ್ವಾಲಿಟಿದು ಆಯಿಲ್ ಕ್ಯಾನನ್ನು ನೋಡ್ತಾ ಇದ್ದೀರಾ, ತುಂಬಾನೇ ಚೆನ್ನಾಗಿದೆ. ಇದರಲ್ಲೇ ನಿಮಗೆ ಹಾಫ್ ಲೀಟರ್ದು ಸಿಗುತ್ತೆ, ಹಾಗೆ ಬೇರೆ ಬೇರೆ ಡಿಸೈನ್ಸ್ ಅಲ್ಲಿ ಸಿಗುತ್ತೆ, ಬೇರೆ ಬೇರೆ ಪ್ರೈಸ್ ಅಲ್ಲೂ ಕೂಡ ಸಿಗುತ್ತೆ. ಹಾಗೇನೆ ವಿಶಾಲ್ ಮೆಗಾ ಮಾರ್ಟಿಗೆ ನೀವು ಆಫರ್ಸ್ ಡಿಸ್ಕೌಂಟ್ ಇದ್ದಾಗಲೇ ಹೋಗ್ಬೇಕಂತ ಏನಿಲ್ಲ, ಎವ್ರಿ ಡೇ ಆಫರ್ಸ್ ಡಿಸ್ಕೌಂಟ್ಸ್ ಇರುತ್ತೆ. ಈಗ ನೆಕ್ಸ್ಟ್ ನಾನು ತೋರಿಸ್ತಾ ಇರೋದು ಗ್ಲಾಸಿಂದು ಬಾಕ್ಸ್. ಇದೊಂದು ತ್ರೀ ಹಂಡ್ರೆಡ್ ಎಮ್ ಎಲ್ ಹಿಡಿಬೋದು ಅನ್ಸುತ್ತೆ. ಇದು ಬೈ ಒನ್ ಗೆಟ್ ಒನ್ ಅಲ್ಲಿ ಸಿಗುತ್ತೆ. ಫಾರ್ಟಿ ನೈನ್ ರುಪೀಸ್ಗೆ ನಿಮಗೆ ಎರಡು ಪೀಸ್ ಸಿಗುತ್ತೆ. ಶಾಪ್ಗಳಲ್ಲಿ ನಿಮಗೆ ಇದು ಒಂದಕ್ಕೆ ಫಾರ್ಟಿ ನೈನು ಫಿಫ್ಟಿ ಆ ಥರ ಎಲ್ಲ ಇರುತ್ತೆ. ಫಾರ್ಟಿ ನೈನ್ ರುಪೀಸ್ಗೆ ನೀವು ಎರಡು ಪೀಸನ್ನು ತಗೋಬೋದು. ನೀವು ಸ್ಪೈಸಸ್ ಎಲ್ಲ ಹಾಕಿಟ್ಕೊಳ್ಳೋಕೆ ತುಂಬಾ ಚೆನ್ನಾಗಿರುತ್ತೆ. ನೆಕ್ಸ್ಟು ಇದು ಪುಟಾಣಿ ಡಸ್ಟ್ಬಿನ್ ಅಂತಲೇ ಹೇಳ್ಬೋದು. ಈ ಡಸ್ಟ್ಬಿನ್ಗೆ ನಾವು ಪೇ ಮಾಡಿರೋದು forty nine rupees. Size wise ತೀರಾ ಚಿಕ್ಕದೇನಿಲ್ಲ, ತೀರಾ ದೊಡ್ಡದು ಇಲ್ಲ, ಮೀಡಿಯಮ್ ಸೈಜಲ್ಲಿದೆ. ಕಿಚನಲ್ಲಿ ಇಟ್ಕೊಳ್ಳೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಈ ಪ್ರೈಸ್ಗೆ ಈ ಕ್ವಾಲಿಟಿ ಎಲ್ಲೂ ಸಿಗಲ್ಲ ಅಂತಲೇ ಹೇಳ್ಬೋದು. ಫಾರ್ಟಿ ನೈನ್ ಅಂದಾಗ ನಾನೇ ಶಾಕ್ ಆದೆ, ಈ ಡಸ್ಟ್ಬಿನ್ಗೆ ಫಾರ್ಟಿ ನೈನ್ ಅಷ್ಟೇನಾ ಅಂತ. ತುಂಬಾ ಚೆನ್ನಾಗಿದೆ, ಕಲರ್ ಕೂಡ ನಂಗೆ ತುಂಬಾ ಇಷ್ಟ ಆಯಿತು. ಈಗ ನಾನು ಫ್ರಿಜ್ಜಲ್ಲಿಡೋದಕ್ಕೆ ಬಾಕ್ಸ್ಗಳನ್ನು ತೊಗೊಂಡಿದ್ದೀನಿ. ತ್ರೀ ಬಾಕ್ಸ್ಗೆ ನೈಂಟಿ ನೈನು ಆಫರಲ್ಲಿತ್ತು, ಹಾಗಾಗಿ ತೊಗೊಂಡಿದ್ದೀನಿ. ತುಂಬಾ ಚೆನ್ನಾಗಿದೆ, ಲಿಡ್ಡೆಲ್ಲ ಟೈಟ್ ಆಗಿದೆ, ತುಂಬಾ ಚೆನ್ನಾಗಿದೆ. ಮೂರು ಬಾಕ್ಸ್ಗಳು ನೀವು ಹಸಿಮೆಣ್ಸಿನ್ಕಾಯಿ, ಶುಂಠಿ, ನಿಂಬೆಹಣ್ಣು ಈ ಥರದ್ದೆಲ್ಲ ಫ್ರಿಜ್ಜಲ್ಲಿ ಜೋಡಿಸಿಟ್ಕೊಳ್ಳೋದಕ್ಕೆ ತುಂಬ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಸೇಮು ಟಪ್ಪರ್ ವೇರ್ ಬಾಕ್ಸ್ ಎಲ್ಲ ಹೇಗೆಲ್ಲ ಬರುತ್ತೆ ಅದೇ ರೀತಿಯಾಗಿದೆ. ಇದೇ ಬಾಕ್ಸನ್ನು ನೀವು ಶಾಪಲ್ಲೆಲ್ಲ ತೊಗೊಂಡ್ರೆ ತುಂಬಾನೇ ಪ್ರೈಸ್ ಆಗುತ್ತೆ. ಇಷ್ಟು ನಾನು ವಿಶಾಲ್ ಮೆಗಾ ಮಾರ್ಟಲ್ಲಿ ತೊಗೊಂಡಿದ್ದು. ನೆಕ್ಸ್ಟ್ ನಾನು ರಿಲಯನ್ಸಲ್ಲಿ ಏನೇನೆಲ್ಲ ತೊಗೊಂಡೆ ಅನ್ನೋದನ್ನ ತೋರಿಸ್ತೀನಿ. ಇದು ಪೀಲರು, ಸ್ಲೈಸರು ಹಾಗೆ ಗ್ರೇಟರ್ ಬಂದಿದೆ, ಮೂರು ಬಂದಿದೆ. ಟ್ವೆಂಟಿ ನೈನ್ ರುಪೀಸ್ಗೆ ಆಫರಲ್ಲಿತ್ತು, ಹಾಗಾಗಿ ತಗೊಂಡೆ. ತೆಗೆದು ಎತ್ತಿಟ್ಕೊಂಡಿದ್ರೆ ನನಗೆ ಬೇಕಾದಾಗ ಯೂಸ್ ಮಾಡ್ಕೋಬೋದು. ನಮಗೆ ಬೇಕಿದ್ದಾಗ ತೊಗೊತೀವಿ ಅಂತ ಹೋದರೆ ಹೆವಿ ಕಾಸ್ಟ್ಲಿ ಕೊಟ್ಟು ನಾವು ಶಾಪ್ಗಳಲ್ಲಿ ತೊಗೋಬೇಕಾಗುತ್ತೆ. ಹಾಗಾಗಿ ನಾನು ಎಲ್ಲಾದರೂ ಈ ಥರದ್ದೆಲ್ಲ ನೋಡಿದಾಗ ತೆಗೆದು ಇಟ್ಕೊಂಡಿರ್ತೀನಿ.
ಈಗ ನಾನು ಎರಡು ಗ್ಲಾಸ್ ಕಂಟೈನರನ್ನು ತೊಗೊಂಡಿದ್ದೀನಿ. ಪ್ಲಾಸ್ಟಿಕ್ ಲಿಡ್ ಬರುತ್ತೆ, glass container, heavy glass container ಅಂತಲೇ ಹೇಳ್ಬೋದು. ತುಂಬಾ ಥಿಕ್ನೆಸ್ ಇದೆ. ಹಾಗೆಯೇ thousand one seventy five M L ಹಿಡಿಯುತ್ತೆ. ನನಗೆ ಸಾಲ್ಟಿಗೆ ಬೇಕಿತ್ತು. ನಾನು ರಿಲಯನ್ಸಲ್ಲೇ ತರಿಸಿದ್ದೆ ಎರಡು ಗ್ಲಾಸ್ ಕಂಟೈನರ್ಸ್ನ ಸಾಲ್ಟಿಗೆ ಅಂತ. ಆದರೆ ಅದು ಸೆವೆನ್ ಫಿಫ್ಟಿ ಎಮ್ ಎಲ್ದು ನನಗೆ ಒಂದು ಕೆ ಜಿ ಉಪ್ಪು ಹಿಡೀತಿರ್ಲಿಲ್ಲ. ಹಾಗಾಗಿ ಅದನ್ನು ಖಾರದ ಪುಡಿ ಹಾಕ್ಕೊಳ್ಳೋದಕ್ಕೆ, ಒಂದು ಧನಿಯಾ ಮೆಣಸಿನ್ಕಾಯಿ ಪುಡಿ, ಒಂದು ಬೇಳೆ ಸಾರು ಪುಡಿ ಹಾಕ್ಕೊಳ್ಳೋದಕ್ಕೆ ಇಟ್ಕೊಂಡಿದ್ದೆ. ಈಗ ನಾನು ಒಂದು ಕೆ ಜಿ ಹಿಡಿಯೋಷ್ಟು ಉಪ್ಪು ಹಾಕಿಟ್ಕೊಳ್ಳೋಕ್ಕೆ, ಒಂದು ಅರಳುಪ್ಪು ಒಂದು ಪುಡಿ ಉಪ್ಪು ಹಾಕಿಟ್ಕೊಳ್ಳೋದಕ್ಕೆ ಬಾಕ್ಸ್ ಬೇಕಾಗಿತ್ತು. ಹಾಗಾಗಿ ಸರ್ಚ್ ಮಾಡ್ತಾಯಿದ್ದೆ. ನಾನು ಅಲ್ಲಿ ಹೋದಾಗ ನನಗೆ ತುಂಬಾ ಇಷ್ಟ ಆಗಿ ಸಿಕ್ತು. ಇದು ಲಿಡ್ಡು ನಿಮಗೆ ಪಿಂಕಲ್ಲೂ ಸಿಗುತ್ತೆ, ಬ್ಲೂ ಅಲ್ಲೂ ಸಿಗುತ್ತೆ. ನಿಮ್ಗೆ ಯಾವ ಲಿಡ್ ಇಷ್ಟ ಆಗುತ್ತೆ ಅದು ತೊಗೋಬೋದು. ಗ್ಲಾಸ್ ಕಂಟೈನರ್ ನೋಡ್ತಿದ್ರೆ ತುಂಬಾ ಥಿಕ್ನೆಸ್ ಆಗಿದೆ. ಹಾಗೆಯೇ ಗ್ರಿಪ್ ಇದೆ, ಸ್ಕ್ವೇರ್ ಶೇಪ್ ಇರೋದ್ರಿಂದ ಅದು ಗ್ರಿಪ್ಪು ಕರೆಕ್ಟಾಗಿ ಸಿಗುತ್ತೆ. ಪ್ಲೇನ್ ಇದ್ದರೆ ನಿಮಗೆ ಜಾರೋ ಚಾನ್ಸಸ್ ಇರುತ್ತೆ. ಗ್ರಿಪ್ ಚೆನ್ನಾಗಿದೆ, ದೊಡ್ಡದಾಗಿದೆ, ಹಾಗೆಯೇ ಹೆವಿ ಕ್ವಾಲಿಟಿಯಲ್ಲಿದೆ ಅಂತಲೇ ಹೇಳ್ಬೋದು. ನನಗಂತೂ ತುಂಬಾ ಇಷ್ಟ ಆಯಿತು. ಇದಕ್ಕೆ ನಾವು ಪೇ ಮಾಡಿದ್ದು one fifty nine rupees two ಪೇರ್ಗೆ. ಹಾಗೆಯೇ ಇದರಲ್ಲಿ ನಿಮಗೆ ಸೆವೆನ್ ಫಿಫ್ಟಿ ಎಮ್ ಎಲ್ದು ಕೂಡ ಸಿಗುತ್ತೆ, ಒನ್ ನೈನ್ಟೀನ್ ರುಪೀಸ್ಗೆ ಅದು ಕೂಡ ಸಿಗುತ್ತೆ. ನೆಕ್ಸ್ಟ್ ನಾನು ಬಾಟ್ ವಾಟರ್ ಬಾಟಲ್ಸನ್ನು ತಂದಿದ್ದೀನಿ. ರಿಲಯನ್ಸಲ್ಲಿ water bottle twenty one rupees, ವಿಶಾಲಲ್ಲಿ nineteen rupees. Same quality, design ಅಷ್ಟೇ ಚೇಂಜ್ ಇರುತ್ತೆ. ಎರಡೂ ಕೂಡ ಒನ್ ಒನ್ ಲೀಟ್ರ್ ಇದೆ. ಈಗ ಸಮ್ಮರ್ ಇರೋದ್ರಿಂದ ನಾವು ಕಾರಲ್ಲೆಲ್ಲ ಹೊರಗಡೆ ಹೋದಾಗ ನೀರಿನ ಬಾಟ್ಲು ತುಂಬಾ ಬೇಕಾಗುತ್ತೆ. ಹಾಗಾಗಿ ನಾನು ಎಲ್ಲೇ ವಾಟರ್ ಬಾಟ್ಲು ಕಂಡ್ರೆ ವಿಶಾಲ್ಗೆ, ರಿಲಯನ್ಸಿಗೆ ಹೋದಾಗ ವಾಟರ್ ಬಾಟಲ್ಸನ್ನು ತರ್ತಾ ಇರ್ತೀನಿ. ವಾಟರ್ ಬಾಟಲ್ಸ್ ಏನಾಗುತ್ತೆ ಅಂದರೆ ಯಾವಾಗೂ ತರ್ತಾ ಇರ್ತೀನಿ, ಅಕಸ್ಮಾತ್ ನೀರು ತುಂಬಿಸಿಟ್ಟಾಗ ಬಿದ್ದರೆ ಕ್ಯಾಪ್ ಒಡೆದೋಗ್ಬಿಡುತ್ತೆ. ಇಲ್ಲ ಸಮ್ಮು ಆಟ ಆಡ್ಕೊಂಡು ಕ್ಯಾಪನ್ನೇ ಕಳ್ದಾಕ್ಬಿಟ್ಟಿರ್ತಾನೆ, ಬಾಟಲ್ ಇರುತ್ತೆ ಕ್ಯಾಪ್ ಇರೋದಿಲ್ಲ, ಆ ಥರ ಆಗ್ಬಿಡುತ್ತೆ. ಹಾಗಾಗಿ ನಾನು ಯಾವಾಗೂ ಹೋದಾಗೂ ತಗೋತಾ ಇರ್ತೀನಿ. ಕ್ವಾಲಿಟಿ ವೈಸು ಓಕೆ ಅಂತಲೇ ಹೇಳ್ಬೋದು. ನಾವು ಟ್ರಾವೆಲಿಂಗಿಗೆಲ್ಲ ನೀರು ತೊಗೊಂಡೋಗೋಕ್ಕೆ ತುಂಬಾ ಚೆನ್ನಾಗಿರುತ್ತೆ. ನೆಕ್ಸ್ಟು ನಾನು ಅಲ್ಲೇ ಒಂದು ಬ್ಯಾಗನ್ನು ತೊಗೊಂಡೆ. ನಾನು ವಿಡಿಯೋದಲ್ಲೂ ಹೇಳಿದ್ದೆ ಲಾಸ್ಟಲ್ಲಿ ಒಂದು ಒಂದು ಬ್ಯಾಗ್ ತೊಗೊಂಡೆ ಅಂತ. ಇದು ರಿಲಯನ್ಸ್ ಕಡೆಯಿಂದ ಅಲ್ಲ, ಒಳಗಡೆ ಇನ್ನೊಂದು ಸಪ್ರೇಟ್ ಶಾಪನ್ನು ಇಟ್ಕೊಂಡಿದ್ರು. ಅವ್ರ ಹತ್ರ ಬ್ಯಾಗ್ಸ್ ಎಲ್ಲ ತುಂಬ ಚೆನ್ನಾಗಿತ್ತು. ಟ್ವೆಂಟಿ ತರ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಇತ್ತು. ಈ ಬ್ಯಾಗ್ ಕೂಡ ನಮಗೆ ತರ್ಟಿ ಪರ್ಸೆಂಟ್ ಡಿಸ್ಕೌಂಟಲ್ಲಿ ಸಿಕ್ಕಿದ್ದು. ಈ ಬ್ಯಾಗಿಗೆ ನಾನು ಪೇ ಮಾಡಿದ್ದು ಫೋರ್ ನೈಂಟಿ ರುಪೀಸ್ ಪೇ ಮಾಡಿದೆ. ಜಿಪ್ಪೆಲ್ಲ ತುಂಬಾ ಸಾಫ್ಟಾಗಿದೆ, ಹಾಗೆ ಲೈಟ್ ವೆಯ್ಟ್ ಇದೆ. ನಾಲ್ಕು ಜಿಪ್ ಬರುತ್ತೆ, ಒಳಗಡೆ ಒಂದು ದುಡ್ಡು ಇಟ್ಕೊಳ್ಳೋಕ್ಕೆ, ಹಾಗೆ ಹೊರಗಡೆ ಒಂದು ಚೇಂಜು ದುಡ್ಡು ಆ ಥರ ಇಟ್ಕೊಳ್ಳೋದಕ್ಕೂ ಕೂಡ ಜಿಪ್ ಬಂದಿದೆ. ನಾಲ್ಕು ಜಿಪ್ ಬಂದಿದೆ. ಹಾಗೆ ನಾಲ್ಕು ಕೂಡ ತುಂಬಾ ಸಾಫ್ಟಾಗಿ ರನ್ನರ್ ಎಲ್ಲ ತುಂಬಾ ಚೆನ್ನಾಗಿದೆ. ಹಾಗೆ ಬ್ಯಾಗು ಕೂಡ ಪುಟ್ ಪುಟ್ಟದಾಗಿ ತುಂಬಾ ಚೆನ್ನಾಗಿದೆ. ನನಗೆ ಈ ಥರ ಬ್ಯಾಗು ಸ್ವಲ್ಪ ಇಷ್ಟ ಆಗುತ್ತೆ, ಹಾಗಾಗಿ ನೋಡಿ ತೊಗೊಂಡೆ. ನೆಕ್ಸ್ಟು ನಾನು ಇದೊಂದು ಕಂಟೈನರ್, ಗ್ಲಾಸ್ ಕಂಟೈನರ್ ತೊಗೊಂಡೆ. ಗ್ಲಾಸು ಸ್ವಲ್ಪ ಆಫರ್ಸ್ ಹಾಕಿದ್ರು, ಹಾಗಾಗಿ ಈ ಸತಿ ಗ್ಲಾಸ್ ಐಟಮ್ಸ್ನ ತೊಗೊಂಡಿದ್ದೀನಿ.
ಇದು ಲಿಡ್ ಬಂದಿದೆ, ಪ್ಲಾಸ್ಟಿಕ್ ಲಿಡ್ ಬಂದು ಸ್ಕ್ವೇರ್ ಶೇಪಲ್ಲಿ ಗ್ಲಾಸ್ ಕಂಟೈನರ್ ಬಂದಿದೆ. ತುಂಬಾ ಚೆನ್ನಾಗಿದೆ. ಇದನ್ನು ನಾನು ತುಂಬ ದಿನದಿಂದ ಹುಡುಕ್ತಾ ಇದ್ದೆ, ಏನಾದರೂ ಮೌಲ್ಡಿಂಗ್ ಮಾಡೋದಕ್ಕೆ, ಮೌಲ್ಡಿಂಗ್ ಮಾಡೋ ಥರ ಸ್ವೀಟ್ಸ್ ಏನಾದರೂ ಮಾಡಿದಾಗ ಮೌಲ್ಡಿಂಗ್ ಮಾಡೋದಕ್ಕೆ, ಫ್ರಿಜ್ಜಲ್ಲಿ ಸ್ಟೋರ್ ಮಾಡೋದಕ್ಕೆ, ಹಾಗೆಯೇ ಐಸ್ ಕ್ರೀಮ್ ಮಾಡಿದಾಗ ಸ್ಟೋರ್ ಮಾಡೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಹಾಗೆ ಫ್ರಿಜ್ಜಲ್ಲಿ ಇಡೋದಕ್ಕೆ ಕನ್ವೀನಿಯೆಂಟಾಗಿರುತ್ತೆ ಅನ್ನೋದಕ್ಕೋಸ್ಕರ ಈ ಥರ ಕಂಟೈನರ್ನ ನಾನು ಹುಡುಕ್ತಿದ್ದೆ. ಇದು ಸ್ವಲ್ಪ ದೊಡ್ಡ ಸೈಜಲ್ಲಿದೆ, ದೊಡ್ಡದಾಗೆ ಬೇಕು ಅಂತ ತಗೊಂಡಿದ್ದು. ತೌಸಂಡ್ ಫಾರ್ಟಿ ಎಮ್ ಎಲ್ ಹಿಡಿಯುತ್ತೆ. ಇದಕ್ಕೆ ನಾನು ಪೇ ಮಾಡಿದ್ದು one ninety nine rupees. Glass ತುಂಬಾ ಥಿಕ್ನೆಸ್ ಆಗಿದೆ, ತುಂಬಾ ಚೆನ್ನಾಗಿದೆ. ಹಾಗೆ ಲಿಡ್ಡು ಕೂಡ ತುಂಬಾ ಟೈಟಾಗಿ ತುಂಬಾ ಚೆನ್ನಾಗಿ ಬಂದಿದೆ. ನೆಕ್ಸ್ಟ್ ನಾನು ತಗೊಂಡಿದ್ದು ಇನ್ನೊಂದು ಗ್ಲಾಸ್ ಕಂಟೈನರ್ನ. ಇದು thousand eight hundred M L ಹಿಡಿಯುತ್ತೆ. ಇದಕ್ಕೆ ನಾನು ಪೇ ಮಾಡಿದ್ದು one ninety nine rupees. Plastic lid ಬರುತ್ತೆ, ತುಂಬಾನೇ ಚೆನ್ನಾಗಿದೆ, ಹಾಗೆ ಹೆವಿ ಕ್ವಾಲಿಟಿಯಲ್ಲಿದೆ. ಇದನ್ನ ನಾನು ತಗೊಂಡಿದ್ದು ಹುಣಸೆ ಹಣ್ಣನ್ನ ಸ್ಟೋರ್ ಮಾಡೋದಿಕ್ಕೆ. ಉಪ್ಪು ಹುಳಿ ಖಾರನ ಯಾವುದೇ ಕಾರಣಕ್ಕೂ ಪ್ಲಾಸ್ಟಿಕ್ ಬಾಟಲ್ಗಳಲ್ಲಿ ಇಡಬಾರ್ದು ಅಂತ ಹೇಳ್ತಾರೆ. ಪ್ಲಾಸ್ಟಿಕ್ ಅಲ್ಲಿರೋ ಕೆಟ್ಟ ಅಂಶ ಎಲ್ಲ ಉಪ್ಪು ಖಾರ ಹುಳಿ ಹಿಡಿದು ನಮ್ಮ ಹೆಲ್ತ್ಗೆ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳ್ತಾರೆ. ಮುಂಚೆ ಎಲ್ಲ ಹಳೆ ಕಾಲದಲ್ಲಿ, ಆಗಿನ ಕಾಲದಲ್ಲಿ ಪಿಂಗಾಣಿ ಜಾರ್ಗಳಲ್ಲಿ ಹುಣಸೆ ಹಣ್ಣನ್ನ, ಉಪ್ಪನ್ನ, ಹಾಗೆ ಖಾರದ ಪುಡಿಯನ್ನ ತುಂಬಿಟ್ಕೋತಾ ಇದ್ರು. ಅದಕ್ಕೂ ಹಳೆ ಕಾಲದಲ್ಲಿ ಮಣ್ಣಿನ ಮಡಕೆಗಳಲ್ಲಿ ತುಂಬಿಟ್ಕೋತಾ ಇದ್ರು. ಈ ಮಧ್ಯದಲ್ಲಿ ಪ್ಲಾಸ್ಟಿಕ್ ಶುರು ಆಗಿದ್ದು ಎಲ್ಲವನ್ನ ಉಪ್ಪು, ಖಾರದ ಪುಡಿ, ಹುಣಸೆ ಹಣ್ಣು ಎಲ್ಲವನ್ನ ಚೆನ್ನಾಗಿ ಕಾಣಿಸುತ್ತೆ ಅನ್ನೋದಕ್ಕೋಸ್ಕರ ಪ್ಲಾಸ್ಟಿಕ್ ಬಾಟಲಲ್ಲಿ, ಪ್ಲಾಸ್ಟಿಕ್ ಬಾಕ್ಸ್ಗಳಲ್ಲಿ ಇಟ್ಕೋತಾ ಇದ್ರು. ಈಗ ಮತ್ತೆ ಜನಕ್ಕೆ ಅವೇರ್ನೆಸ್ ಬಂದು ಮತ್ತೆ ಎಲ್ಲರೂ ಪಿಂಗಾಣಿ ಹಾಗೆ ಗ್ಲಾಸ್ ಐಟಮ್ಸ್ಗಳನ್ನ ತಗೋತಾ ಇದ್ದಾರೆ. ನನಗೆ ಈ ಜಾರ್ ಅಂತೂ ತುಂಬಾನೇ ಇಷ್ಟ ಆಯ್ತು. ಹುಣಸೆ ಹಣ್ಣು ಎರಡು ಕೆ ಜಿ ಹುಣಸೆ ಹಣ್ಣನ್ನ ಆರಾಮಾಗಿ ಇಟ್ಕೋಬಹುದು, ಒನ್ ಇಯರ್ ಪೂರ್ತಿ ನಾವು ಯೂಸ್ ಮಾಡ್ಕೋಬಹುದು. ಈ ವಿಡಿಯೋ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲೈಕನ್ನ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ. ನಾನು ಯಾವುದೇ ವಿಡಿಯೋ ಹಾಕಿದ್ರೂ ನೋಟಿಫಿಕೇಶನ್ ಬರುತ್ತೆ. ನನ್ನ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಖುಷಿ ಖುಷಿಯಾಗಿರಿ. ನಮಸ್ಕಾರ.